ನಮ್ಮ ಭಾರತದಲ್ಲಿ ಮಾತ್ರ ಅಂತ ಕಾಣಿಸುತ್ತೆ ಈ ರೀತಿಯಾಗೆಲ್ಲ ನಡೆಯೋದು. ಯಾಕೆಂದ್ರೆ ಆರೋಪ ಆಗೋದು ಕಾಮನ್, ಆದ್ರೆ ಅಪರಾಧಿ ಅಂತ ಪ್ರೂವ್ ಆದ ಮೇಲೂ ಕೂಡ ಇಷ್ಟು ದೊಡ್ಡ ಮಟ್ಟದಲ್ಲಿ ಅದ್ದೂರಿಯಾಗಿ ಜನ welcome ಮಾಡ್ತಾರೆ ಅಂದ್ರೆ ಏನ್ ಹೇಳ್ಬೇಕು ಗೊತ್ತಿಲ್ಲ. ತಮಿಳುನಾಡಿನಲ್ಲಿ sasikala ರಾಜಕೀಯದಾಟ ಶುರುವಾಗ್ತಾ ಇದೆ. ಬೆಂಗಳೂರಿನಲ್ಲಿದ್ದುಕೊಂಡೇ ಮಾಸ್ಟರ್ ಪ್ಲಾನ್ಗಳನ್ನ ರೂಪಿಸ್ತಾ ಇದ್ರು sasikala ಅವರು. ಇನ್ನ ಎಲೆಕ್ಷನ್ ಬೇರೆ ಇದೆ ಇನ್ನೊಂದು 3-4 ತಿಂಗಳಲ್ಲಿ ತಮಿಳುನಾಡಿನಲ್ಲಿ. ಈಗ ಆಲ್ರೆಡಿ ರಾಜಕೀಯ ಗರಿಗೆದರಿರುವಂಥದ್ದು, ಎಲ್ಲಾ ಪಕ್ಷಗಳು ಕೂಡ ತಾವು ಗೆಲ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈಗ ಆಲ್ರೆಡಿ ಗ್ರೌಂಡ್ ವರ್ಕ್ ಅನ್ನ ಶುರು ಮಾಡಿದ್ದಾರೆ. ತಮಿಳುನಾಡಿಗೂ ಹೋಗ್ಲಿಕ್ಕೆ ಈಗ ಚಿನ್ನಮ್ಮ ಪಡೆ ರೆಡಿ ಆಗಿದೆ. ಆಸ್ಪತ್ರೆಯಿಂದ ಹೊರಟಾಗ್ಲೇ 40ರಿಂದ 50 ಕಾರು ಬಂದಿತ್ತು. ಈಗ ನೂರಾರು ಕಾರುಗಳ ಮೂಲಕ ಮೆರವಣಿಗೆಯನ್ನ ಮಾಡ್ಲಿಕ್ಕೆ ಸಜ್ಜಾಗಿದ್ದಾರೆ sasikala. TTV Dinakaran ಮುಂದಾಳತ್ವದಲ್ಲಿ ಆಟ ಶುರು ಮಾಡ್ತಾ ಇದ್ದಾರೆ sasikala. ಫೆಬ್ರವರಿ 8 ಸೋಮವಾರ ಬೆಳಗ್ಗೆ 7:30ಕ್ಕೆ sasikala ಪಯಣಿಸ್ತಿರುವಂತದ್ದು. ಅದ್ದೂರಿ ರ್ಯಾಲಿಯ ಮೂಲಕ ಜಯಲಲಿತಾ ಸಮಾಧಿಗೆ ಅವರು ಫಸ್ಟ್ ಹೋಗ್ಲಿದ್ದಾರೆ. ಪ್ರೆಸ್ಟೀಜ್ ರೆಸಾರ್ಟ್ ನಿಂದ ಚೆನ್ನೈವರೆಗೂ ರ್ಯಾಲಿಯನ್ನ ಮಾಡ್ಲಿರುವಂತದ್ದು. ಹೊಸೂರು ಬಾರ್ಡರ್ ನಿಂದ sasikala ಅವರಿಗೆ ಭವ್ಯ ಸ್ವಾಗತ ಸಿಗಲಿದೆಯಂತೆ. ಹೊಸೂರಿನಿಂದ ಚೆನ್ನೈವರೆಗೂ 15 ಕಡೆ ಸ್ವಾಗತಕ್ಕೆ ವೇದಿಕೆಯನ್ನ ರೆಡಿ ಮಾಡಲಾಗಿದೆ. ಪ್ರತಿ ಜಿಲ್ಲೆಯಲ್ಲೂ ಕೂಡ ಹೂಚಲ್ಲಿ ಜಿಲ್ಲಾಧ್ಯಕ್ಷರಿಂದ ಸ್ವಾಗತವನ್ನ ಮಾಡ್ಲಾಗ್ತಾ ಇದೆ. shasikalanatarajanಗೆ ತಮಿಳುನಾಡು ಸರ್ಕಾರದಿಂದ ಶಾಕ್ ಕೂಡ ಎದುರಾಗ್ತಾ ಇದೆ. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಗಂಗಾಧರ್, ಈಗ ಜೈಲಿನಿಂದ ಬಿಡುಗಡೆ ಆಗಿ ಕೊರೋನಾದಿಂದನೂ ಕೂಡ ಮುಕ್ತರಾಗಿ ತಮಿಳುನಾಡಿಗೆ ಗ್ರ್ಯಾಂಡ್ ಎಂಟ್ರಿ ಕೊಡ್ಲಿಕ್ಕೆ ಯಾವ ರೀತಿಯಾದಂತಹ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ sasikala?
ಎಸ್ ಪೃಥ್ವಿ, ಕಡೆಗೂ ಕೂಡ ಫೆಬ್ರವರಿ 8ನೇ ತಾರೀಕು sasikala ಬೆಂಗಳೂರಿನ ಒಂದು ಹೊರಡೋಕೆ, ಅಂದ್ರೆ ಚೆನ್ನೈ ಹೊರಡೋಕೆ ಒಂದು ಡೇಟ್ ಫಿಕ್ಸ್ ಆಗಿರೋದು ಏನು ಫೆಬ್ರವರಿ 8 ಅಂದ್ರೆ ಬೆಳಗ್ಗೆ 7:30 ಸುಮಾರಿಗೆ, ಅಂದ್ರೆ ನಾಳೆ. ಈಗ sasikala ಒಬ್ಬರೇ ಹೋಗ್ತಾ ಇದ್ರು ಅಂತ ಇತ್ತು. ಈಗಾದ್ರೆ ಈಗ ಇಳವರಸಿ ಕೂಡ ಜೈಲಿಂದ ಬಿಡುಗಡೆ ಆಗಿರೋದ್ರಲ್ಲಿ ಇಳವರಸಿ ಕೂಡ ಈಗ sasikala ಜೊತೆ ಇರುವಂತದ್ದು. ಮತ್ತೆ ಇಬ್ರು ಕೂಡ ನಾಳೆ ಬೆಳಗ್ಗೆ 7:30ಕ್ಕೆ ಇಳವರಸಿ ಮತ್ತೆ sasikala ಏನು ಪ್ರೆಸ್ಟೀಜ್ ವಿಲ್ಲಾ, ದೇವನಹಳ್ಳಿ ಬಳಿರುವಂತಹ ಪ್ರೆಸ್ಟೀಜ್ ವಿಲ್ಲಾ ಆ ದೇವನಹಳ್ಳಿ ಮಾರ್ಗವಾಗಿ ಸರ್ಜಾಪುರ ರಸ್ತೆಯಿಂದ ಹತ್ತಬೆಲೆ ಮಾರ್ಗವಾಗಿ ಈಗ ಅವರು ಚೆನ್ನೈಗೆ ಹೋಗೋಕೆ ಎಲ್ಲ ಒಂದು ಸಿದ್ಧತೆಗಳನ್ನ ಮಾಡ್ಕೊಂಡಿರುವಂತದ್ದು. ಈಗಾಗಲೇ ಪ್ರೈವೇಟ್ ಅಂದ್ರೆ ಖಾಸಗಿ ಎಸ್ಕಾರ್ಟ್ ಅನ್ನ ಈಗ shasikalanatarajanಗೆ ಕೊಟ್ಟಿದ್ದಾರೆ. ಯಾಕಂದ್ರೆ ಮೊನ್ನೆ ವಿಕ್ಟೋರಿಯಾ ಆಸ್ಪತ್ರೆಯಿಂದ ಪ್ರೆಸ್ಟೀಜ್ ವಿಲ್ಲಾ ಹೋಗ್ಬೇಕಾದ್ರೆ ಅವರು ಖಾಸಗಿ ಒಂದು ಎಸ್ಕಾರ್ಟ್ ಅನ್ನ ಹೊಂದಿದ್ರು, ಅದೇ ಒಂದು ಎಸ್ಕಾರ್ಟ್ ಅನ್ನ ಹೊಂದಿರುವಂತದ್ದು. ಸದ್ಯ ನಾಳೆ ಎಲ್ಲ ಕೂಡ ಚೆನ್ನೈನ ಏನು sasikala ಬೆಂಬಲಿಗರು, ಅವರ ಕಾರ್ಯಕರ್ತರು ಎಲ್ಲರೂ ಕೂಡ ಅಲ್ಲಿ ಜಮಾವಣೆ ಆಗುವಂತ ಸಾಧ್ಯತೆಗಳಿದ್ದಾವೆ. ಹೀಗಾಗಿ ಸ್ಥಳೀಯ ಪೊಲೀಸರು ಕೂಡ ಅವರಿಗೆ ಭದ್ರತೆ ನೀಡುವಂತಹ ಎಲ್ಲ ಒಂದು ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಸದ್ಯ ಇವರನ್ನ ಬೆಂಗಾವಲು ಪಡೆಯಾಗಿ ಅವರನ್ನ ಅತ್ತಿಬೆಲೆ ಅಂದ್ರೆ ಹೊಸೂರುವರೆಗೂ ಕೂಡ ಅವರನ್ನ ಬಿಟ್ಟು ಬರುವಂತದ್ದು. ನಂತರ ಹೊಸೂರಿನಲ್ಲಿ ಅಲ್ಲಿ ತಮಿಳುನಾಡ ಎಲ್ಲವೂ ಕೂಡ ಅಲ್ಲಿ ಒಂದು ಅದ್ದೂರಿ ಸ್ವಾಗತಕ್ಕೆ ಒಂದು ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಒಟ್ಟು 15 ಸ್ಥಳಗಳಲ್ಲಿ ಇವರು ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದು, 15 ಕಡೆ shasikalanatarajanಗೆ ಭವ್ಯ ಸ್ವಾಗತವನ್ನು ಕೋರಿ ಅಲ್ಲಿ ಪುಷ್ಪ ಸೃಷ್ಟಿ ಮಾಡೋ ಕೂಡ ಒಂದು ಪ್ಲಾನ್ ಮಾಡ್ಕೊಂಡಿರುವಂತದ್ದು. ಸದ್ಯ ಅಲ್ಲಿಂದ 15 ಸ್ಥಳ ಆದ ನಂತರ ಚೆನ್ನೈಗೆ ಹೋಗಿ ನೇರವಾಗಿ ಶಶಿ ಏನು ದಿವಂಗತ ಜಯಲಲಿತಾ ಅವರ ಒಂದು ಸಮಾಧಿಗೆ ಪೂಜೆ ಸಲ್ಲಿಸೋಕೆ ಒಂದು ಪ್ಲಾನ್ ಮಾಡ್ಕೊಂಡಿರುವಂತದ್ದು. ಆದ್ರೆ ಯಾವುದೇ ಕಾರಣಕ್ಕೂ sasikala ಮತ್ತೆ ಇಳವರಸಿ ಸಮಾಧಿ ಬಳಿ ಬರಬಾರದು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಅಲ್ಲಿನ ಸರ್ಕಾರ, ತಮಿಳುನಾಡಿನ ಸರ್ಕಾರ ಪನ್ನೀರಸೆಲ್ವಂ ಮತ್ತೆ ಪಳನಿಸ್ವಾಮಿ ಅವರಿದ್ದಾರೆ, ಅವರು ಈಗಾಗಲೇ ಅಲ್ಲಿ ಕೆಲಸ ನಡೀತಾ ಇರುವ ಹಿನ್ನೆಲೆಯಲ್ಲಿ ಸ್ಮಾರಕ ಆಗ್ತಾ ಇದೆ, ಹೀಗಾಗಿ ಯಾರಿಗೂ ಕೂಡ ಪ್ರವೇಶ ಇಲ್ಲ ಅಂತ ಹೇಳಿ ಈಗ ಕ್ಲೋಸ್ ಮಾಡಿದ್ದಾರೆ. ಮತ್ತೆ ಅವರ ಜಯಲಲಿತಾ ಅವರ ಮನೆ ಕೂಡ ಕ್ಲೋಸ್ ಮಾಡಿರುವ ಹಿನ್ನೆಲೆಯಲ್ಲಿ ಇದು ಒಂದು ರಾಜಕೀಯ ಕೆಸರಾಟಕ್ಕೆ ಕಾರಣವಾಗುವಂತ ಸಾಧ್ಯತೆಗಳಿದೆ. ಹೀಗಾಗಿ ನಾಳೆ ಸಂಜೆ ನಾನು ಹೋಗೇ ಹೋಗ್ತೀನಿ, ಜಯಲಲಿತಾ ಅವರ ಸಮಾಧಿಗೆ ಪೂಜೆಯನ್ನ ಮಾಡೇ ಮಾಡ್ತೀನಿ ಅಂತ ಹೇಳಿ sasikala ಅವರು ಪಣ ತೊಟ್ಟಿದ್ದಾರೆ. ಹೀಗಾಗಿ ನಾಳೆ ಒಂದು ಸಂಜೆ ಚೆನ್ನೈನಲ್ಲಿ ಸಾಕಷ್ಟು ಹೈಟ್ ಆಗುವಂತ ಸಾಧ್ಯತೆಗಳು ಕೂಡ ಇದಾವೆ. Prithviraj.
Okay, thank you Gangadhar ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ರಾಜ್ಯ ಯುವ